ಪ್ರತಿಯೊಬ್ಬರು ಸಂತೋಷ ಪಡುವಂಥ ವಿಷಯ ಇದು, ಪ್ರತಿಯೊಬ್ಬರು ನಗುವಂಥ ವಿಷಯ ಇದು, ಪ್ರತಿಯೊಬ್ಬರು ಈ ಸಂತೋಷದ ಕ್ಷಣವನ್ನು ಅನುಭವಿಸುವ ಸಮಯ. ನೋಡಿ, ಇಡೀ ಕರ್ನಾಟಕದಲ್ಲಿಯೇ ಧಾರವಾಡ ಜಿಲ್ಲೆ ಪ್ರಥಮ ಸ್ಥಾನ ಗಳಿಸಿದೆ. ಯಾವುದರ ವಿಷಯದಲ್ಲಿ, ಯಾವ ಕಾರಣಕ್ಕಾಗಿ? ನೋಡಿ, ಕರ್ನಾಟಕ ಸರ್ಕಾರ ಕರೆ ನೀಡಿದಂಥ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಇತರೆ ಜಿಲ್ಲೆಗಳಿಗಿಂತ ನಮ್ಮ ಧಾರವಾಡ ಜಿಲ್ಲೆ ಗಂಡು ಮೆಟ್ಟಿದ ಜಿಲ್ಲೆ. ಈ ಧಾರವಾಡ ಜಿಲ್ಲೆಯಲ್ಲಿ ಹೆಚ್ಚೆಚ್ಚು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು, ನಾಗರಿಕರು, ಎಲ್ಲ ವಯೋವೃದ್ಧರು ಕೂಡ ಈ ಪಾಲ್ಗೊಳ್ಳುವ ಮೂಲಕ ಒಂದು ಸಾಧನೆ ಮಾಡಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ಪ್ರಥಮ ಜಿಲ್ಲೆಯಾಗಿ ಪ್ರಥಮವಾಗಿ ಹೊರಹೊಮ್ಮಿದೆ. ಹಾಗಾದರೆ ಏನು ನೋಡಿ, ಇವತ್ತು ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ವಿಶ್ವಸಂಸ್ಥೆಯಲ್ಲಿ ಇದನ್ನು ಸೆಪ್ಟೆಂಬರ್ ಹದಿನೈದು ಅಂಗೀಕಾರ ಮಾಡಿಕೊಂಡ್ರು. ನಮ್ಮಲ್ಲಿ ಹೇಗೆ ಗಣರಾಜ್ಯೋತ್ಸವ ಆಚರಿಸ್ತೀವಿ ಜನವರಿ ಇಪ್ಪತ್ತಾರರಂದು, ಹಾಗೆ ಸೆಪ್ಟೆಂಬರ್ ಹದಿನೈದು ಇಡೀ ಜಗತ್ತು ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸೋಣ ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲಿ ಅಂಗೀಕಾರವನ್ನು ಸ್ವೀಕರಿಸಲಾಯಿತು. ಆದ ಕಾರಣವೇ ಇವತ್ತು ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸ್ತೀವಿ. ನೋಡಿ, ಎಲ್ಲರೂ ಬ್ರಿಟಿಷರನ್ನ ಬೈತೀವಿ. ಒಂದು ವೇಳೆ ಬ್ರಿಟಿಷರು ಭಾರತಕ್ಕೆ ಬರದೇ ಹೋಗಿದ್ದರೆ ಪರಿಸ್ಥಿತಿ ಏನಾಗ್ತಿತ್ತು ನೀವೇ ವಿಚಾರ ಮಾಡಿ. ನಾನು ಮುಂದೆ ಇದರ ಬಗ್ಗೆ ಮಾತಾಡ್ತೀನಿ. ನೋಡಿ, ಅಂತಾರಾಷ್ಟ್ರೀಯ ಪ್ರಭಾ ಪ್ರಜಾಪ್ರಭುತ್ವ ದಿನದ ದಿನಾಚರಣೆ ಇವತ್ತು ಮಾಡಿದರು. ಅದರ ಅಂಗವಾಗಿ ಯಶಸ್ವಿನೂ ಕೂಡ ಆಯಿತು. ಕರ್ನಾಟಕ ಸರ್ಕಾರ ವಿಶೇಷ ಕಾಳಜಿ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಎಸ್ ಸಿ ಮಹಾದೇವಪ್ಪನವರು, ಆಯಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಜಿಲ್ಲಾಡಳಿತ ವಿಶೇಷ ಕಾಳಜಿ ಮುಖಾಂತರ ಈ ಮಾನವ ಸರಪಳಿ ಒಂದು ಹಮ್ಮಿಕೊಳ್ಳಲಾಗಿತ್ತು. ಈ ಮಾನವ ಸರಪಳಿಯಲ್ಲಿ ಹೆಚ್ಚು ಹೆಚ್ಚಾಗಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದಂಥ ಜಿಲ್ಲೆನೇ ಧಾರವಾಡ. ಇದು ಹೆಮ್ಮೆ ಅಲ್ವಾ, ಗಂಡು ಮೆಟ್ಟಿದ ನಾಡು. ಯಶಸ್ವಿಯಾದ ಮಾನವ ಸರಪಳಿಯಲ್ಲಿ ಇವತ್ತು ಶ್ರೀ ಸಂತೋಷ್ ಲಾಡ್ ಅವರು, ನಮ್ಮ ಧಾರವಾಡ ಜಿಲ್ಲೆ ಉಸ್ತುವಾರಿ ಮಂತ್ರಿ ಹಾಗೂ ಕಾರ್ಮಿಕ ಸಚಿವರು ಕೂಡ ಆಗಿದ್ದಾರೆ. ಅವರು ಎಲ್ಲ ಧಾರವಾಡ ಜಿಲ್ಲೆ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಯಾರ್ಯಾರು ಭಾಗವಹಿಸಿದ್ದಾರೆ ಸಂಘ ಸಂಸ್ಥೆಗಳಿಗೆ, ಜಿಲ್ಲಾಡಳಿತಕ್ಕೆ ಒಂದು ಅಭಿನಂದನಾ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಅಭಿನಂದನೆಯನ್ನು ಸಲ್ಲಿಸಿದರು. ನೋಡಿ, ಸಂವಿಧಾನ, ಪ್ರಜಾಪ್ರಭುತ್ವ, ಮಾನವನ ಹಕ್ಕು, ಶಿಕ್ಷಣ ಕ್ಷೇತ್ರಗಳಲ್ಲಿ ಸದಾಕಾಲ ತನ್ನದೇ ಆದಂಥ ಛಾಪು ಮೂಡಿಸಿದಂಥ ಇದು ಧಾರವಾಡ ಜಿಲ್ಲೆ. ಇಂದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯಲ್ಲಿ ಅತಿ ಹೆಚ್ಚು ಜನರು ಭಾಗವಹಿಸುವ ಮೂಲಕ ಧಾರವಾಡ ಜಿಲ್ಲೆ ಪ್ರಥಮ ಸ್ಥಾನವನ್ನಾಗಿ ಹೊರಹೊಮ್ಮಿತು. ಇದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿದ್ದ ವಿಷಯ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಧಾರವಾಡ ಜಿಲ್ಲೆ ಮಾತ್ರ ತನ್ನ ಸ್ಥಾನ ಮಾನ ಗೌರವ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಯಿತು. ನೋಡಿ, ಇದು ಒಂದು ಅಭೂತಪೂರ್ವ ಸಾಧನೆ ಧಾರವಾಡ ಜಿಲ್ಲೆಗೆ. ಧಾರವಾಡ ಜಿಲ್ಲೆಗೆ ಎಲ್ಲರೂ ಶ್ರೀ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು, ಸಮಾಜ ಸೇವಕರು, ಅವರು ಕಾಲಿಡ್ದಂಥ ಯಾವುದೂ ಕ್ಷೇತ್ರನೇ ಇಲ್ಲ. ಅವರು ಈ ಜಿಲ್ಲೆಗೆ ಬಂದಿರುವುದು ಒಂದು ಪುಣ್ಯ. ಅದೇ ಪ್ರಕಾರ ಈ ಜಿಲ್ಲಾಡಳಿತಕ್ಕೆ ಶ್ರೀಮತಿ ದಿವ್ಯಪ್ರಭು ಅವರು ಜಿಲ್ಲಾಧಿಕಾರಿಯಾಗಿ ಬಂದಿರುವುದು ಒಂದು ಪುಣ್ಯನೇ ಈ ಧಾರವಾಡ ಜಿಲ್ಲೆಯದು. ಯಾಕಂದರೆ ಅವರು ಬಂದ ತಕ್ಷಣವೇ ಈ ಶಿಕ್ ಶೈಕ್ಷಣಿಕ ರಂಗದ ಕುರಿತು ಏನು ಆ ವಿಚಾರಗಳನ್ನು ಹಮ್ಮಿಕೊಂಡ್ರು, ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಯಶಸ್ವಿನೂ ಆದರು. ಆದರೂ ಅವರು ಈ ಶೈಕ್ಷಣಿಕ ರಂಗವನ್ನು ನಾನು ಇಪ್ಪತ್ತು ವರ್ಷಗಳ ಹಿಂದೆ ಈ ಧಾರವಾಡ ಜಿಲ್ಲೆ ಏನು ಸ್ಥಾನಮಾನ ಪಡೆದುಕೊಂಡಿತ್ತು, ಅದೇ ಸ್ಥಾನಮಾನವನ್ನು ಮತ್ತೆ ಮರುಕಳಿಸಬೇಕಂತ, ಮರಳಿ ತರಬೇಕಂತ ಏನು ಒಂದು ಅಭೂತಪೂರ್ವ ಪ್ರಯತ್ನ ಏನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್. ನಮ್ಮ ಚಾನಲ್ ಪರವಾಗಿನೂ ಹ್ಯಾಟ್ಸ್ ಆಫ್ ಅವರಿಗೆ, ಈ ಧಾರವಾಡ ಜಿಲ್ಲೆ ನಾಗರಿಕರ ಪರವಾಗಿನೂ ಶ್ರೀಮತಿ ಜಿ ಜಿಲ್ಲಾಧಿಕಾರಿಗಳಾದ ದಿವ್ಯಪ್ರಭು ಅವರಿಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗತ್ತೆ ಈ ಸಂದರ್ಭದಲ್ಲಿ. ಯಾಕಂದರೆ ಅಂಥ ಕಾರ್ಯಕ್ರಮಗಳನ್ನು ಅವರು ಆಯೋಜಿಸ್ತಾ ಇದ್ದಾರೆ, ಕಾರ್ಯರೂಪಕ್ಕೆ ತರಿಸ್ತಾ ಇದ್ದಾರೆ. ಕೇವಲ ಪತ್ ಪತ್ರಿಕೆಗಳಲ್ಲಿ ಅಥವಾ ಪೆನ್ಗಳಲ್ಲಿ ಅವರು ಇದನ್ನು ಘೋಷಣೆ ಮಾಡ್ತಾ ಇಲ್ಲ. ಅವರು ಶೈ ಎಲ್ಲ ಏನು ಕಾರ್ಯಕ್ರಮಗಳನ್ನು ವಿಚಾರ ಮಾಡ್ತಾರೆ, ಅದನ್ನು ಕಾರ್ಯರೂಪಕ್ಕೆ ತರುವವರೆಗೆ ಅವರು ಒಂದು ರೀತಿಯಲ್ಲಿ ನಾವು ಹೇಳಬೇಕಂದ್ರೆ ತಪ್ಪಲ ತಪ್ಪಾಗಲಿಕ್ಕಿಲ್ಲ, ನಿದ್ದೆ ಕೂಡ ಕಡಿಮೆ ಮಾಡ್ತಾ ಇದ್ದಾರೆ. ಜಸ್ಟ್ ಲೈಕ್ ಅವರು ನಮ್ಮ ಪ್ರಧಾನಿ ಮಂತ್ರಿ ಸಾರಿ ಪ್ರಧಾನಮಂತ್ರಿ ಇದ್ದಾರಲ್ಲ ನರೇಂದ್ರ ಮೋದಿಜಿ ಅವರು, ಆಮೇಲೆ ಉಳಿದವರು ನಮ್ಮ ಸುಧಾಮೂರ್ತಿ ಅವರು, ಅವರು ಇವಾಗಲೂ ಹೆಚ್ಚೆಚ್ಚು ತಮ್ಮ ಯಾವುದೇ ಆ ವಿಚಾರ ಇರಲಿ ಅದನ್ನು ಕಾರ್ಯರೂಪಕ್ಕೆ ತರುವವರೆಗೆ ಅವರಿಗೆ ಸಮಾಧಾನ ನೆಮ್ಮದಿ ಇರೋದಿಲ್ಲ. ಹಾಗೆಯೇ ಇವರು ಕೂಡ ದಿವ್ಯಪ್ರಭು ಅವರು ಕೂಡ ನಮ್ಮ ಜಿಲ್ಲಾಧಿಕಾರಿ ಅವರು ಕೂಡ ಶೈಕ್ಷಣಿಕ ಕಾಶಿ, ಆಮೇಲೆ ನಮ್ಮ ಈ ಸೋರ್ತಾ ಇದ್ದಂಥ ಸರ್ಕಾರಿ ವುಮೆನ್ಸ್ ಕಾಲೇಜನ್ನು ಶಿಫ್ಟ್ ಮಾಡಿದರು. ಅದಕ್ಕೂ ಕೂಡ ಅವರು ಒಂದು ಒಳ್ಳೆಯ ಅವರು ಸಾಧನೆ. ಯಾಕಂದರೆ ಇಷ್ಟು ವರ್ಷ ಆದರೂ ಯಾರೂ ಅದರ ಅತ್ತ ಗಮನ ಕೊಟ್ಟಿದ್ದಿಲ್ಲ. ಈ ಅವರು ಹೆಚ್ಚೆಚ್ಚು ಶೈಕ್ಷಣಿಕ ರಂಗಕ್ಕೇ ಹೆಚ್ಚೆಚ್ಚು ಗಮನ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಹೇಳೋದು, ಒಬ್ಬ ರಾಜ ಜ್ಞಾನಿಯಾಗಿರಬೇಕು, ಜ್ಞಾನಿ ಜ್ಞಾನಿ ನಾಲೆಜ್ಫುಲ್ ಪರ್ಸನ್ ಆಗಿರಬೇಕು. ಆ ನಾಲೆಜ್ಫುಲ್ ಪ ಪರ್ಸನ್ ಆಗಲಿಕ್ಕೆ ಅವನು ಪುಸ್ತಕಗಳನ್ನು ಓದಲೇಬೇಕು, ತಿಳಿದುಕೊಳ್ಳಲೇಬೇಕು, ಅಬ್ಸರ್ವೇಷನ್ ಮಾಡಲೇಬೇಕಾಗತ್ತೆ. ಮೊನ್ನೆ ನಮ್ಮ ಶ್ರೀ ಸಂತೋಷ್ ಲಾಡ್ ಅವರ ಸುಪುತ್ರ ಯುವ ಲೇಖಕ ಕರಣ್ ಲಾಡ್ ಅವರ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿನೂ ಕೂಡ ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಪ್ರಭು ಅವರು ಕೂಡ ಇದನ್ನೇ ಹೇಳ್ತಾ ಇದ್ರು. ಹೆಚ್ಚೆಚ್ಚು ಪುಸ್ತಕಗಳನ್ನು ಓದಿ, ಪುಸ್ತಕಗಳಿಂದ ನಿಮಗೆ ನಾಲೆಜ್ ಸಿಗತ್ತೆ, ಆ ನಾಲೆಜ್ಗಳಿಂದ ನೀವು ನಿಮ್ಮ ಗುರಿಯನ್ನು ಮುಟ್ಟಬಹುದು. ನಿಮಗೆ ತಿಳಿದುಕೊಳ್ಳಲು ಈಗ ಸಿಕ್ಕಾಪಟ್ಟೆ ಸಾಧನಗಳಿವೆ, ಅನೇಕ ಮಾರ್ಗಗಳಿವೆ. ನೀವು ಅದು ಅದನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಲೇಬೇಕು, ನೀವು ನಿಮ್ಮ ಗುರಿಯನ್ನು ಮುಟ್ಟಬೇಕಂತ ಹೇಳಿ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಧನ್ಯವಾದಗಳು ಶ್ರೀಮತಿ ದಿವ್ಯಪ್ರಭು ಅವರೇ, ಜಿಲ್ಲಾಧಿಕಾರಿಗಳೇ, ತಮ್ಮ ಒಂದು ಈ ಕಾರ್ಯಚಟುವಟಿಕೆಗಳಿಗೆ ನಮ್ಮ ಚಾನೆಲ್ ಪರವಾಗಿನೂ ನಿಮಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಶ್ರೀ ಸಂತೋಷ್ ಲಾಡ್ ಅವರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಧಾರವಾಡ ಜಿಲ್ಲೆ ಜಿಲ್ಲಾಡಳಿತಕ್ಕೂ ನಾವು ಹ್ಯಾಟ್ಸ್ ಆಫ್ ಹೇಳ್ತೀವಿ. ಯಾರ್ಯಾರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು ಅವರಿಗೂ ನಾವು ಹ್ಯಾಟ್ಸ್ ಆಫ್ ಹೇಳ್ತೀವಿ. ಹೇಳಲೇಬೇಕಾಗತ್ತೆ ನೋಡಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಪಕ್ಷ ಇರಲಿ, ಅದೊಂದು ಒಳ್ಳೆ ಕಾರ್ಯಕ್ರಮ ಮಾಡುತ್ತೆ ಅಂದ್ರೆ ನಾವು ಹೊಗಳಲೇಬೇಕಾಗತ್ತೆ, ನಾವು ಹೇಳಲೇಬೇಕಾಗತ್ತೆ. ಇವರೇನಪ್ಪ ಮಾಧ್ಯಮವರಾಗಿ ಅವ್ರನ್ನ ಇವ್ರನ್ನ ಇಲ್ಲ, ನಾವು ಯಾವುದೇ ಇವತ್ತು ಯಾವ ಪಕ್ಷದವರೇ ಮಾಡಲಿ ಅದೊಂದು ಸಾಮಾಜಿಕ ಕಾರ್ಯಕ್ಕೆ ನಾವು ಶ್ಲಾಘನೆ ಮಾಡಲೇಬೇಕಾಗತ್ತೆ. ನಾವು ಮಾಡ್ತೇವೆ. ನಮಸ್ಕಾರ, ನಾನು ಗುರುರಾಜ್. ನೋಡಿ, ನೋಡೋಣ ಇವತ್ತು ಏನೇನಾಯಿತು ಧಾರವಾಡ ಜಿಲ್ಲೆಯಲ್ಲಿ.
ಈ ಒಂದು ಪ್ರಜಾಪ್ರಭುತ್ವದ ದಿನವನ್ನ ಸಂಭ್ರಮಿಸಲಾಗ್ತಾ ಇದೆ. ಬಂಧುಗಳೇ, ನಿಮ್ಮೆಲ್ಲರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಚಪ್ಪಾಳೆಯ ಸದ್ದಿನಲ್ಲಿ ಈ ಒಂದು ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಿಸಲಾಗ್ತಾ ಇದೆ. ಸ್ವಸಹಾಯ ಸಂಘದವರು ತಾವೇ ಸ್ವತಃ ತಯಾರಿಸಿದಂತಹ ಈ ಒಂದು ಕೇಕ್ ಅನ್ನ ಇದೀಗ ಮಾನ್ಯ ಸಚಿವರು ಹಾಗೆ ಉಳಿದಂತೆ ಎಲ್ಲ ಜನನಾಯಕರು ಅದನ್ನ ಕತ್ತರಿಸಿ ಈಗ ನಿಮ್ಮೆಲ್ಲರಿಗೆ ಈ ಒಂದು ಪ್ರಜಾಪ್ರಭುತ್ವ ದಿನವನ್ನ ಸಂಭ್ರಮಿಸುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಬಂಧುಗಳೇ, ನೋಡಿ, ಕೇಕ್ನ ಸವಿಯನ್ನ ಸವಿಬೇಕು ಅಂತ ಒಂದು ಸ್ವಲ್ಪ ಹೊತ್ತು ನಮ್ಮೆಲ್ರಿಗೂ ಕೂಡ ಬಿಸಿಲು ಕಮ್ಮಿಯಾಗಿ ನೆರಳು ಬರ್ತಾ ಇದೆ. ನಾ ಭಾರತ ದೇಶದೊಳಗೋ ನನ್ನೊಳಗೆ ಭಾರತ ದೇಶವೋ ಗೊತ್ತಿಲ್ಲ, ಕರ್ನಾಟಕದೊಳಗೆ ಭಾರತವೋ ಭಾರತದೊಳಗೆ ಕರ್ನಾಟಕವೋ ಗೊತ್ತಿಲ್ಲ. ಭವ್ಯ ಭಾರತದ ಒಂದು ಭಾರತ ಧ್ವಜವನ್ನ ಹಿಡಿದು ಮಧ್ಯದಲ್ಲಿದ್ದಾರೆ ವಿದ್ಯಾರ್ಥಿಗಳು. ಸುತ್ತಲೂ ಕೂಡ ಕರ್ನಾಟಕ ರಾಜ ರಾರಾಜಿಸ್ತಾ ಇದೆ. ಇದು ನಮ್ಮ ಕರ್ನಾಟಕದ ಕನ್ನಡದ ಅಭಿಮಾನ ಅಂದ್ರೆ ಅಲ್ವಾ? ಜೋರಾಗಿ ಮತ್ತೊಂದು ಬಾರಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮಾನವ ಸರಪಳಿಯನ್ನ ನಿರ್ಮಾಣಗೊಳಿಸಿ ಎರಡು ಕೈಗಳನ್ನ ಮೇಲೆತ್ತಬೇಕು.
ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಾನವ ಸರಪಳಿಯನ್ನ ನಿರ್ಮಾಣಗೊಳಿಸಿ ಎರಡು ಕೈಗಳನ್ನ ಮೇಲೆತ್ತಬೇಕು.
ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಲ್ಲಾ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಶ್ರೀಮತಿ ದಿವ್ಯಪ್ರಭು ಮೇಡಮ್ ಅವರು ಇದೀಗ ಪ್ರಾಸ್ತಾವಿಕ ನುಡಿಗಳ ಮುಖೇನವಾಗಿ.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಎಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಿರುವ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸನ್ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರೇ, ಈ ಭಾಗದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರೇ, ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ,
ಮುಖೇನವಾಗಿ ಇದೀಗ ನಗಾರಿಯನ್ನ ಬಾರಿಸುವುದರೊಂದಿಗೆ ಮಾನವ ಸರಪಳಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಉದ್ಘಾಟನಾ ಕಾರ್ಯಕ್ರಮ. ಜೈ ಭೀಮ್, ಜೈ ಭೀಮ್. ಸಕಲ ಕೋಟಿ ಜೀವ ಸಂಕುಲದಲ್ಲಿ ಮಾನವ ಕುಲವೇ ಶ್ರೇಷ್ಠವಾದದ್ದು. ಸಕಲ ಕೋಟಿ ಪುಸ್ತಕ ಭಂಡಾರದಲ್ಲಿ ಸಂವಿಧಾನವೇ ಶ್ರೇಷ್ಠವಾಗಿರುವಂಥದ್ದು. ಅಂತ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೇವೆ ಇವತ್ತು.
ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಪ್ರಜಾಪ್ರಭುತ್ವ ಈ ಒಂದು ದಿನವನ್ನ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು, ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರವರೇ, ಜನಪ್ರಿಯ ಶಾಸಕರು ಅಣ್ಣನ ಸಮಾನಾಗಿರ್ತಕ್ಕಂಥ ಕೋನರೆಡ್ಡಿ ಸಾಹೇಬ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಬಬಲೇಶ್ವರ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಿ ಸಿ ಆಗಿರ್ತಕ್ಕಂಥ ದಿವ್ಯಾ ಪ್ರಭು ಅವರೇ, ಕಮಿಷನರ್ ಆಗಿರ್ತಕ್ಕಂಥ ಶಶಿ ಅವರೇ, ಈಶ್ವರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಸನದಿ ಸಾಹೇಬ್ರವರೇ, ಶಾಕಿರ್ ಸಂಧಿ ಅವರೇ, ಎಲ್ಲ ಗಣ್ಯ ಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಸಾರ್ವಜನಿಕರ, ಅಕ್ಕ ತಂಗಿಂದ್ರ, ಅಣ್ಣ ತಮ್ಮಂದಿರೇ, ಇವತ್ತೊಂದು ಐತಿಹಾಸಿಕ ದಿನ ಇದು. ಯಾಕಂತಂದ್ರೆ ಇವತ್ತು ವಿಶೇಷವಾಗಿ ನಾವು ನಮ್ಮಷ್ಟಕ್ಕೆ we ourself basically have solemnly resolved, ನಾವು ಈ ದೇಶದ ಸೋವರ್ಜನ್ ಆಗಿ, ಸೋಷಿಯಲ್ ಆಗಿ, ಸೋಷಲಿಸ್ಟ್ ಆಗಿ, ಸೆಕ್ಯುಲರ್ ಆಗಿ ಈ ದೇಶವನ್ನು ನಮ್ಮಷ್ಟಕ್ಕೆ ನಾವೇ ಈ ಒಂದು ವ್ಯವಸ್ಥೆಯಲ್ಲಿ ಅರ್ಪಣೆ ಮಾಡಿರ್ತಕ್ಕಂಥ ದಿನ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಜಸ್ಟಿಸ್ ಇದೆ, ಲಿಬರ್ಟಿ ಇದೆ, ಈಕ್ವಾಲಿಟಿ ಇದೆ, ಫರ್ಟಿಲಿಟಿ ಇದೆ ಅಂತಕ್ಕಂಥದ್ದನ್ನ ಈಗ ತಾನೇ ನಾವು ಪೀಠಿಕೆ ಮುಖಾಂತರ ಓದಿದ್ದೇವೆ, ಅರ್ಥನ ಮಾಡ್ಕೊಂಡಿದ್ದೇವೆ. ಇವತ್ತು ಸೇರ್ ಈ ಉದ್ದೇಶ ಬೀದರ್ನಿಂದ ಚಾಮರಾಜನಗರವರೆಗೆ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್, ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ನಾಡಿನ ಜನರ ಪರವಾಗಿ, ಇಡೀ ದೇಶದ ಜನರ ಪರವಾಗಿ ಇವತ್ತೇನು ನಾವಿನ್ನು ಆಚರಣೆ ಮಾಡ್ತಿದ್ದೀವಿ, ಅತ್ಯಂತ ಆತ್ಮೀಯದಿಂದ, ಮನದಾಳದಿಂದ ಇವತ್ತು ಖುಷಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನಮ್ಮ ಸರ್ಕಾರ ವಿಶೇಷವಾಗಿ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು, ಆಮೇಲೆ ಇದರ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಆಗ್ಬೇಕು, ಇಡೀ ದೇಶ, ಇಡೀ ಪ್ರಪಂಚ ಕರ್ನಾಟಕ ರಾಜ್ಯ ಕಡೆ ನೋಡ್ಕ ನೋಡ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿಯಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ, ಮೂರು ಲಕ್ಷನ ಮೂರುವರೆ ಲಕ್ಷಕ್ಕೂ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ಆನ್ಲೈನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿಸಿಪೇಷನ್ ಅಲ್ಲಿ ಧಾರವಾಡ ಜಿಲ್ಲೆ ನಂಬರ್ ಒನ್ ಇದೆ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇಲ್ಲೆಲ್ಲರೂ ತಬಲ ಸಾರ್ವಜನಿಕರು ಇವತ್ತೇನು ಸೇರಿದ್ದೀರಿ, ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥದ ಈ ದೇಶದ ಸಂಸ್ಕೃತಿನ ಐಕ್ಯತೆನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಳ್ತಾ ಪುನಃ ಮತ್ತೊಮ್ಮೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಏನು ಭಾಗವಹಿಸಿದ್ದೀರಿ, ನಾನು ವೈಯಕ್ತಿಕ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡಿರ್ತಕ್ಕಂಥ ನಮ್ಮೆಲ್ಲ ಜಿಲ್ಲಾಡಳಿತ, ವಿಶೇಷವಾಗಿ ಎಲ್ಲ ಶ- ಶಾಸಕರು ಅವರು ಸಹಕಾರವನ್ನು ನೀಡಿದ್ದಾರೆ, ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ಮತ್ತೊಮ್ಮೆ ಎಲ್ಲಾ ಜಿಲ್ಲಾಡಳಿತ, ಎಲ್ಲ ಅಧಿಕಾರಿ ವೃಂದದವರು, ಸ್ನೇಹಿತರು ಏನು ಕೆಲಸವನ್ನು ಮಾಡಿದಿರಿ, ಇದು ನಿಜಕ್ಕೂ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ಮಾಡ್ಕೊಳಕ.
ಭಾರತ ನಕ್ಷೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರು ಹೋಗ್ಬಾರ್ದು. ಈಗ ಭಾರತ ನಕ್ಷೆಯಲ್ಲಿ ಇರ್ತಕ್ಕಂಥ ಮಕ್ಕಳು.